ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಒಂದು ಘೋರ ಘಟನೆ ನಡೆದಿದೆ. ಘಟನೆಯ ಭೀಕರತೆ ಹೇಗಿದೆ ಅಂತಂದ್ರೆ, ತನ್ನ ಹೆತ್ತ ತಂದೆನೇ 15 ವರ್ಷದ ಮಗನನ್ನ, ಅದು ಕೂಡ ವಯಸ್ಸಿಗೆ ಬಂದಂತಹ ಮಗನನ್ನ ವಿಷ ಉಣಿಸಿ ಕೊನೆಗೆ ಸಾಯದೇ ಇದ್ದಾಗ ದಿಂಬಿನಿಂದ ಅಂದ್ರೆ ಪಿಲ್ಲೋನಿಂದ ಉಸಿರುಗಟ್ಟಿಸಿ ಸಾಯಿಸಿರುವಂತಹ ಘಟನೆ ನಡೆದಿದೆ. ಮಗನನ್ನ ಮಾತ್ರ ಅಲ್ಲ, ಇಡೀ ಕುಟುಂಬವನ್ನ ಈತ ವಿಷ ಉಣಿಸಿ ಸಾವಿಗೀಡು ಮಾಡಿದಂತ ಘಟನೆ ನಡೆದಿದೆ. ಹಾಗಾದ್ರೆ ಈ ಘಟನೆ ಹಿನ್ನೆಲೆ ಏನು, ಘಟನೆ ನಡೆದಿರುವಂತಹದ್ದಾದ್ರೂ ಯಾಕೆ ಅನ್ನೋದರ ಕಂಪ್ಲೀಟ್ ವಿವರನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಾಗೆ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ನಾನು ಹೇಳ್ದಾಗೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ. ಮೈಸೂರಿನಲ್ಲಿ ವಿದ್ಯಾರಣ್ಯಪುರದ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರುವಂತಹ ವಿಶ್ವೇಶ್ವರಯ್ಯ ಬಡಾವಣೆಯ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಎರಡು ಕುಟುಂಬಗಳು ವಾಸವಿತ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಚೇತನ್ ಅನ್ನುವರು ಹಾಸನ ಮೂಲದವರು. ಇವರು ಹಾಸನದಿಂದ ಮೈಸೂರಿಗೆ ತನ್ನ ಅತ್ತೆಯ ಮನೆ ಮೈಸೂರಿನಲ್ಲಿತ್ತು. ಅಂದ್ರೆ ಹೆಂಡತಿಯ ತಾಯಿಯ ಮನೆ, ತವರು ಮನೆ ಮೈಸೂರಿನಲ್ಲಿದ್ದಂತ ಕಾರಣ ಆತ ಅಲ್ಲಿಯೇ ಹೋಗಿ ಸೆಟ್ಲ್ ಆಗಿರ್ತಾನೆ. ಮೈಸೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಎರಡು ಫ್ಲಾಟ್ಗಳನ್ನ ಖರೀದಿ ಮಾಡಿರ್ತಾನೆ. ಒಂದು ತನಗೆ ಹಾಗೂ ತನ್ನ ಕುಟುಂಬದವರಿಗೆ, ಅಂದ್ರೆ ಹೆಂಡತಿ, ಮಗ ಹಾಗೂ ಚೇತನ್ ಒಂದು ಫ್ಯಾಮಿಲಿ ಒಂದು ಫ್ಲಾಟ್ ನಲ್ಲಿ ಇರ್ತಾರೆ. ಇನ್ನೊಂದು ಫ್ಲಾಟ್ ನಲ್ಲಿ ತನ್ನ ತಾಯಿಯನ್ನ ಇರಿಸಿರ್ತಾನೆ ಚೇತನ್ ಅನ್ನುವಂತಹ ವ್ಯಕ್ತಿ, 45 ವರ್ಷ ಪ್ರಾಯದ ಈ ವ್ಯಕ್ತಿ. ಹೀಗೆ ಇವರ ಕುಟುಂಬ ಅಲ್ಲಿ ತುಂಬಾ ಖುಷಿಯಾಗಿತ್ತು. ಇವರು ಸಂಪಾದನೆಗೆ ಯಾವುದೇ ರೀತಿ ಕುಂದು ಕೊರತೆ ಇರ್ಲಿಲ್ಲ. ಬೇಸಿಕಲಿ ಇವರು ವೆಲ್ ಸೆಟಲ್ಡ್ ಆಗಿದ್ರು ಬಿಗಿನಿಂಗ್ ಇಂದಾನು ಕೂಡ. ಯಾವುದೇ ರೀತಿ ತೊಂದರೆನೂ ಇಲ್ಲದೆ ಇರುವಂತಹ ಈತ ಯಾಕೆ ತನ್ನದೇ ಆದಂತಹ ಕುಟುಂಬಸ್ಥರಿಗೆ ವಿಷ ಉಣಿಸಿದಾನೆ, ಹಾಗೆ ತನ್ನ ವಯಸ್ಸಿಗೆ ಬಂದಂತಹ ಮಗನಿಗೂ ಕೂಡ ವಿಷ ಕೊಟ್ಟು ಆ ಸಾಯದೇ ಇದ್ದಂತ ಸಂದರ್ಭದಲ್ಲಿ ಉಸಿರುಗಟ್ಟು ಕೊಂದಿದ್ದಾನೆ ಅಂತಂದ್ರೆ ಆತನಿಗೆ ಇನ್ನೆಂತ ಸಮಸ್ಯೆ ಬಾಧಿಸಿತ್ತು ಅನ್ನೋದ್ರ ಕಂಪ್ಲೀಟ್ ಅನ್ನಾಗಿ ವಿವರವನ್ನ ಇಲ್ಲ ನೋಡ್ತಾ ಇದೀವಿ ನಾವು. ಆಕ್ಚುಲಿ ಚೇತನ್ ಅನ್ನೋನು ನಾ ಹೇಳ್ದಾಗ್ಲೇ ಮೈಸೂರಿನ ಮೂಲದವರಾಗಿರ್ತಾರೆ. ಈತನಿಗೆ 45 ವರ್ಷ ವಯಸ್ಸು. ಹಾಗೆ ಈತನ ಹೆಂಡತಿ ರೂಪಾಲಿ ಅಂತ, ಈಕೆಗೆ ಆಸುಪಾಸು 42ರ ವಯಸ್ಸು. ಹಾಗೆ ಮಗ ಇರ್ತಾನೆ ಇವರಿಗೆ, ಒಬ್ಬ ಮಗ 15 ವರ್ಷದ ಮಗ ಇರ್ತಾನೆ. ಮಗನ ಹೆಸರು ಕುಶಾಲ್ ಅಂತ ಹೇಳಿ SSLC ಅನ್ನ ಓದ್ತಾ ಇರ್ತಾನೆ. ಹಾಗೆ ಆತನ ತಾಯಿ PM ವಧು ಅಂತ ಹೇಳಿ, ಅವರು ಕೂಡ ಇವರೇ ಅಪಾರ್ಟ್ಮೆಂಟ್ ಅಲ್ಲಿ ಬೇರೆದೇ ಆದಂತಹ ಒಂದು ಫ್ಲಾಟ್ ನಲ್ಲಿ ವಾಸ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಇವರಿಗೆ ಯಾವುದೋ ಸಂಕಷ್ಟ ಇರಲ್ಲ. ಆದ್ರೆ ಈ ಕರೋನಾ ಸಂದರ್ಭ ಬಂದಾಗ 2020ರಲ್ಲಿ ಇವರಿಗೆ ಆರ್ಥಿಕವಾಗಿ ಒಂದಷ್ಟು ಏರಿಳಿತ ಉಂಟಾಗುತ್ತೆ, ಹೊಡೆತ ಬೀಳುತ್ತೆ. ಯಾಕಂದ್ರೆ ಚೇತನ್ ಅನ್ನುವಂತಹ ವ್ಯಕ್ತಿ ನಡೆಸ್ತಿದ್ದಂತಹದ್ದು ದುಬೈಗೆ ಇಲ್ಲಿಂದ ಎಂಪ್ಲಾಯೀಸ್ ಅನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಇಲ್ಲಿನ ಎಂಪ್ಲಾಯೀಸ್ ನ, ಭಾರತೀಯ ಎಂಪ್ಲಾಯೀಸ್ ನ ದುಬೈಗೆ ಕೆಲಸಕ್ಕಾಗಿ ಕಳಿಸ್ತಾ ಇದ್ರು. ಇಲ್ಲಿ ಅವರದ್ದೇ ಆದಂತಹ ಒಂದಷ್ಟು ಅರ್ನಿಂಗ್ಸ್ ಇತ್ತು, ವೆಲ್ ಸೆಟಲ್ಡ್ ಆಗಿದ್ರು, ಬಹಳಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತಿದ್ರು. ಯಾವಾಗ ಕರೋನಾ ಪೀರಿಯಡ್ ನಲ್ಲಿ ಈ ಒಂದು ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು ಅಥವಾ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಕೆಲವೊಂದು ಏರಿಳಿತಗಳಾಯ್ತು. ಆ ಸಂದರ್ಭದಲ್ಲಿ ಇವರಿಗೆ ಆರ್ಥಿಕ ಸಂಕಷ್ಟ ಅನ್ನೋದು ಬಿತ್ತು. ಕೆಲವೊಂದು ಫ್ಯಾಮಿಲಿಗಳು ದುಡ್ಡಿದ್ದಾಗ ಐಷಾರಾಮಿಯಾಗಿ ಬದುಕ್ತಾರೆ. ಅದೇ ದುಡ್ಡು ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಬದುಕು ನಡೆಸೋದಕ್ಕೆ ಬಹಳನೇ ಕಷ್ಟವಾಗಿರುತ್ತೆ. ಯಾಕಂದ್ರೆ ದುಡ್ಡಿದ್ದಾಗ ಲಕ್ಸುರಿಯಾಗಿ ಖರ್ಚು ಮಾಡಿರ್ತಾರೆ, ಬೇಕಾದನ್ನ ಕೊಂಡ್ಕೊಳ್ತಾರೆ, ಹಾಗೆ ಮನಸ್ಸೋ ಇಚ್ಛೆ ದುಡ್ಡನ್ನ ನೀರಿನ ಹಾಗೆ ಖರ್ಚು ಮಾಡ್ಬಿಡ್ತಾರಲ್ಲ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಗೆ ಅದನ್ನ ಕಂಟ್ರೋಲ್ ಮಾಡೋದು ಅನ್ನೋದು ಗೊತ್ತಾಗಲ್ಲ. ಈ ಎಲ್ಲ ಒಂದು ಬೇಜಾರಿನಿಂದಾಗಿ ಅಥವಾ ಮನಸ್ಸಿಗೆ ನೋವನ್ನ ತಂದ್ಕೊಂಡಂತ ಈ ವ್ಯಕ್ತಿ ಬಹಳ ಸಾಲವನ್ನ ಮಾಡಿರ್ತಾನೆ. 4 ವರ್ಷದಿಂದ ಆತನಿಗೆ ಸಾಲ ಜಾಸ್ತಿ ಆಗಿರುತ್ತೆ. ಬೇರೆ ಇನ್ಯಾವುದೋ ಕಮಿಟ್ಮೆಂಟ್ ಗಳಿಂದಾಗಿ, ಒತ್ತಡದಿಂದಾಗಿ ತನಗೆ ಈ ಜೀವನವೇ ಬೇಡ ಅನ್ನುವಷ್ಟು ಮನಸ್ಸಿಗೆ ಜಿಗುಪ್ಸೆಯನ್ನ ಪಡ್ಕೊಂಡಂತಹ ಚೇತನ್ ಇದೀಗ ಫೆಬ್ರವರಿ 17ನೇ ತಾರೀಕು ನೇಣಿಗೆ ಶರಣಾಗಿದ್ದಾನೆ. ಆತ ತನ್ನ ಕುಟುಂಬಸ್ಥರಿಗೆ, ತಾಯಿ, ಹೆಂಡತಿ ಹಾಗೂ ಮಗನಿಗೆ ವಿಷವನ್ನ ಉಣಿಸಿರ್ತಾನೆ. ಅದು ಹೆಂಡತಿ ಮತ್ತು ಗಂಡ, ತನ್ನ ಹೆಂಡತಿಯಾದಂತಹ ರೂಪಾಲಿ ಹಾಗೂ ಚೇತನ್ ಇಬ್ರು ಕೂಡ ಪರಸ್ಪರ ಮಾತಾಡ್ಕೊಂಡಿರ್ತಾರೆ. ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಮಾತಾಡ್ಕೊಂಡು ಮನೆಯವ್ರಿಗೆಲ್ಲ ಕೂಡ ವಿಷ ಹಾಕಿ ತಾನು ಅವರೆಲ್ಲ ಊಟ ಮಾಡಾದ ನಂತರ ತಾನು ಕೂಡ ನೇಣು ಬಿಗಿದುಕೊಂಡು ಸಾವನ್ನಪ್ಪಿರುವಂತಹ ಘಟನೆ ಇದೀಗ ಮೈಸೂರಿನಲ್ಲಿ ವರದಿಯಾಗಿದೆ. ನಿಜಕ್ಕೂ ಇವ್ರಿಗೆಲ್ಲ ಏನ್ ಆಗಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಬಹಳ ಕಷ್ಟದಲ್ಲಿ ಜೀವನ ಮಾಡ್ತಿರುವಂತವ್ರು ಇರ್ತಾರೆ. ಎಂತ ಕಷ್ಟ ಇರುತ್ತೆ ಅಂತಂದ್ರೆ ತುತ್ತು ಅನ್ನಕ್ಕೂ ಕೂಡ ಸಂಕಷ್ಟದಲ್ಲಿರುವಂತಹವರ ನಡುವೆ ಲಕ್ಷಾಂತರ ರೂಪಾಯಿ ದುಡ್ಡಿಟ್ಕೊಂಡಿದ್ರು ಕೂಡ ಎರಡೆರಡು ಫ್ಲಾಟ್ ಅನ್ನ ಓನ್ ಆಗಿ ಹೊಂದಿದಂತಹ ಇವರು ಚೇತನ್ ರವರು ಅದನ್ನ ಮಾರಿಯಾದ್ರೂ ಸಾಲ ತೀರಿಸ್ಬೋದಿತ್ತು. ಆದ್ರೆ ಆತ ಅದನ್ನ ಮಾಡ್ಲಿಲ್ಲ. ಬದಲಾಗಿ ತನ್ನ ಜೀವನವನ್ನ ಆತ ಕೊನೆಗೊಳಿಸ್ಕೊಂಡ್ಬಿಟ್ಟ. ನಾವು ಮೇಲ್ನೋಟಕ್ಕೆ ಇಲ್ಲಿ ಈ ಒಂದು ಉತ್ತರ ನಮ್ಗೆ ಸಿಗ್ತಾ ಇದೆ, ಆದ್ರೆ ಒಳನೋಟಕ್ಕೆ ಇನ್ನು ಏನೇನು ಪ್ರಾಬ್ಲಮ್ ಅವ್ರಿಗಿತ್ತೋ ಗೊತ್ತಿಲ್ಲ. ಆದ್ರೆ ಆತ ತನ್ನ ಡೆತ್ ನೋಟ್ ನಲ್ಲಿ ಬರ್ದಿಟ್ಟಿದ್ದು ಇಷ್ಟೇ, ತನ್ನ ಸಾವಿಗೆ, ತನ್ನ ಕುಟುಂಬದ ಸಾವಿಗೆ ಯಾರೂ ಕೂಡ ಕಾರಣರಲ್ಲ, ತಾವು ನಾವೇ ಸ್ವಇಚ್ಛೆಯಿಂದ ನಮಗಿದ್ದಂತಹ ಆರ್ಥಿಕ ತೊಂದರೆಯಿಂದಾಗಿ ಈ ರೀತಿ ಏನು ಆತ್ಮಹತ್ಯೆಗೆ ಶರಣಾಗಿದ್ದೇವೆ ಅಂತ ಹೇಳಿ ಪತ್ರವನ್ನ ಕೂಡ ಬರ್ದಿಟ್ಟಿದ್ದಾನೆ. ಈ ಪತ್ರದಿಂದ, ಸಂದೇಶದಿಂದ ನಾವು ಹೇಳ್ತಾ ಇದ್ದೀವಿ ಈ ರೀತಿ ಆಗಿದೆ ಅಂತ ಹೊರತುಪಡಿಸಿ ಬೇರೆ ಯಾವುದೇ ಆದಂತಹ ಸಾಕ್ಷಿಗಳು ಇದುವರೆಗೂ ಕೂಡ ಲಭ್ಯ ಇಲ್ಲ. ಹಾಗೆ ಆರ್ಥಿಕ ಸಂಕಷ್ಟವೇ ಇಡೀ ಕುಟುಂಬದ ಸಾವಿಗೆ ಕಾರಣ ಅನ್ನುವಂತಹ ಒಂದು ವರದಿ ಕೂಡ ಡೆತ್ ನೋಟ್ ಅಲ್ಲಿ ವರದಿ ಆಗಿರುತ್ತೆ. ಹಾಗೆ ಮಗ ವಿಷ ಉಣಿಸಿ ಸಾಯದೇ ಇದ್ದಂತ ಪರಿಸ್ಥಿತಿನಲ್ಲಿ ಆತನನ್ನ ಉಸಿರುಗಟ್ಟಿ ಕೊಲ್ಲಲಾಗಿದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಅವರ ಮಗ ಮೊನ್ನೆ ಅಷ್ಟೇ SSLC ಪರೀಕ್ಷೆಯನ್ನ ಬರೆದಿದ್ನಂತೆ. ಹಾಗೆ SSLC ಪರೀಕ್ಷೆ ಬರೆದಿದ್ದಂತಹ ಮಗ ಶನಿವಾರ ಇಂಗ್ಲಿಷ್ ಪರೀಕ್ಷೆ ಬರೆದು ಮನೆಗೆ ಬಂದಿದ್ದ. ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೂ ಕೂಡ ಇಡೀ ಕುಟುಂಬ ಹೋಗಿ ಬಂದಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದಂತ ನಂತರ ಅವ್ರ ಅತ್ತೆ ಮನೆ, ಅಂದ್ರೆ ಮೈಸೂರಿನಲ್ಲೇ ಇದ್ದಂತಹ ಚೇತನ್ ಅವರ ಅತ್ತೆ ಮನೆಗೂ ಕೂಡ ಹೋಗಿ ಬಂದಿದ್ರು. ಇದಾದ ನಂತರ ಇವರೆಲ್ಲರೂ ಕೂಡ ಸೇರಿ, 4 ಜನರು ಕೂಡ ಸೇರಿ ಇಹಲೋಕ ಯಾತ್ರೆಯನ್ನ ಮುಗಿಸಿದ್ದಾರೆ. ನಿಜಕ್ಕೂ ಕೂಡ ಇದು ದುರ್ದೈವ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಾಲದ ನೆಪದಿಂದ ಸಾಯ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಅವರೇ ಆಗಿರ್ತಾರೆ. ಜೀವನ ಐಷಾರಾಮಿ ಆಗಿರ್ಬೇಕು, ಆದ್ರೆ ಆದಾಯದ ಕೊರತೆ ಆದಾಗ ನಾವು ಅದಕ್ಕೆ ಹೊಂದಿಕೊಂಡು ಬದುಕಬೇಕು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಆದ್ರೆ ಈತ ಇಲ್ಲಿ ಎಡವಿದ್ದು ಎಲ್ಲಿ ಅಂತಂದ್ರೆ, ಅವನಿಗೆ ಸಂಕಷ್ಟ ಬಂದಾಗ ಅತಿಯಾಗಿ ಸಾಲವನ್ನ ಮಾಡ್ಕೊಂಡ್ರು. ಸಾಲ ತೀರ್ಸಕ್ ಆಗದೆ ಇಂತ ಸಂದರ್ಭದಲ್ಲಿ ಈ ರೀತಿ ಸೂಸೈಡ್ ಅನ್ನ ಮಾಡ್ಕೊಂಡು ತಾನು ಮಾತ್ರ ಅಲ್ಲದೆ ಇಡೀ ಕುಟುಂಬವನ್ನ ಬೆಳೆದು ಭವಿಷ್ಯದಲ್ಲಿ ದೊಡ್ಡ ವ್ಯಕ್ತಿ ಆಗ್ತಿದ್ರು ಅಥವಾ ಸಮಾಜಕ್ಕೆ ಒಬ್ಬ ಒಳ್ಳೆ ಸತ್ಪ್ರಜೆ ಆಗ್ತಿದ್ನೋ ಅಂತಹ ಮಗನನ್ನು ಕೂಡ ಕೊಂದಿದ್ದಾನೆ ಇದೀಗ ಚೇತನ್ ರವರು. ನಿಜಕ್ಕೂ ಕೂಡ ಈ ರೀತಿಯಾದಂತಹ ಆತ್ಮಹತ್ಯೆ ಕೇಸ್ಗಳು ಕಡಿಮೆ ಆಗಬೇಕು, ನಿಲ್ಬೇಕು ಅಂತ ಹೇಳಿ ನಾವು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಕೂಡ ಆತ್ಮಹತ್ಯೆಯಾದ ಡಿಸಿಷನ್ ಗಳನ್ನ ತೆಗೆದುಕೊಳ್ಳುವಂತವ್ರನ್ನ ಮನ ಬದಲಾಯಿಸುವಂತ ಪ್ರಯತ್ನವನ್ನ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮೂಲಕ ಮಾಡೋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಧ್ರುವತಾರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.